ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮಗು ಓದಿನಲ್ಲಿ ಹಿಂದೆ ಇದೆಯಾ? ಮಾರ್ಕ್ಸ್ ಕಡಿಮೆ ಬರುತ್ತಿದೆಯಾ? ಅದರ ಕಾರಣದಿಂದ ನಿಮಗೆ ಕಳವಳ, ಗೊಂದಲ, ಭಯ ಇವೆಲ್ಲವೂ ಆಗುತ್ತಿದೆಯಾ? ಆದರೆ ಒಂದು ಪ್ರಶ್ನೆ ಕೇಳಿಕೊಳ್ಳಿ, ಇದು ನಿಜವಾಗಿಯೂ ಮಗುವಿನ ತಪ್ಪಾ? ಇಂದಿನ ದಿನಗಳಲ್ಲಿ ಬಹುತೇಕ ಮಕ್ಕಳು ಓದಿನಲ್ಲಿ ಹಿಂದೆ ಬೀಳುತ್ತಿದ್ದಾರೆ. ಆದರೆ ಅವರು ಸೋಮಾರಿಯಲ್ಲ, ಅವರಿಗೆ ಬುದ್ಧಿ ಕಡಿಮೆ ಇಲ್ಲ. ಬಹುತೇಕ ಸಮಯದಲ್ಲಿ ಪರಿಸ್ಥಿತಿ, ಒತ್ತಡ ಮತ್ತು ಅರ್ಥವಾಗದ ಪೋಷಕರ ನಿರೀಕ್ಷೆಗಳೇ ಕಾರಣ. ಅದಕ್ಕಾಗಿ ನಾನು ನಿಮಗಾಗಿ ಓದಿನಲ್ಲಿ ಹಿಂದೆ ಬೀಳುತ್ತಿರುವ ಮಕ್ಕಳಿಗೆ ಪೋಷಕರ ಸಂಪೂರ್ಣ ಮಾರ್ಗದರ್ಶಿ ಎಂಬ ಮೂರು ಭಾಗಗಳ ವಿಶೇಷ ಸೀರೀಸ್ ತರುತ್ತಿದ್ದೇನೆ. ಈ ಸೀರೀಸ್ಗಳಲ್ಲಿ ನೀವು ತಿಳಿಯುವಿರಿ: ಮಗು ಓದಿನಲ್ಲಿ ಹಿಂದೆ ಬೀಳಲು ಇರುವ ನಿಜವಾದ ಕಾರಣಗಳು, ಪೋಷಕರು ತಿಳಿಯದೆ ಮಾಡುವ ದೊಡ್ಡ ತಪ್ಪುಗಳು, ಶಿಕ್ಷೆ ಇಲ್ಲದೆ, ಒತ್ತಡ ಇಲ್ಲದೆ ಮಗುವನ್ನು ಓದಿನಲ್ಲಿ ಮುಂದೆ ತರುವ ಸರಳ ಆದರೆ ಪರಿಣಾಮಕಾರಿಯಾದ ವಿಧಾನಗಳು. ಇದು ಉಪದೇಶದ ವಿಡಿಯೋ ಅಲ್ಲ, ಇದು ದೋಷಾರೋಪಣೆ ಮಾಡುವ ವಿಡಿಯೋ ಕೂಡ ಅಲ್ಲ. ಇದು ಪ್ರತಿ ಪೋಷಕರು ನೋಡಲೇಬೇಕಾದ ಮಾರ್ಗದರ್ಶಿ. ನಿಮ್ಮ ಮಗುವನ್ನು ಒತ್ತಡದಿಂದ ಮುರಿಯದೆ ಪ್ರೀತಿಯಿಂದ ಬೆಳೆಸಲು ಈ ಸೀರೀಸ್ ನಿಮಗೆ ಖಂಡಿತ ಸಹಾಯ ಮಾಡುತ್ತದೆ. ಮೊದಲ ಭಾಗ ಶೀಘ್ರದಲ್ಲೇ. ನಮ್ಮ ಚಾನೆಲ್ Subscribe ಮಾಡಿ, ಬೆಲ್ ಐಕಾನ್ ಒತ್ತಿ, ಈ ಸೀರೀಸ್ಗಳನ್ನು ಮಿಸ್ ಮಾಡಿಕೊಳ್ಳಬೇಡಿ. ಮೊದಲನೇ ಸೀರೀಸ್ನಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.